ಓಕೆ, ನಮ್ಮ ನೀವೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಜಾನಪದ ಕಲಾವಿದ, ನಮ್ಮ ನಿಮ್ಮೆಲ್ಲರ ಜಾನಪದ ಗೀತೆಗಳ ಮುಖಾಂತರ ಜನರ ಮನಸ್ಸನ್ನ ಗೆದ್ದಂತ ನಮ್ಮ ಪರಸು ಕೋಲೂರವ್ರನ್ನ ವೇದಿಕೆ ಮೇಲೆ ನಿಮ್ಮೆಲ್ಲರ ಪ್ರೀತಿಯ ಶಿರಳೆ ಚಪ್ಪಾಳೆ ಮೂಲಕ ಅವರನ್ನ ಬರಮಾಡ್ಕೊಳ್ಳೋಣ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ, ಓಕೆ, ನಮ್ಮ ಪರಸು ಕೋಲೂರವರು ವೇದಿಕೆ ಮೇಲೆ ಬರ್ತಿದ್ದಾರೆ. ಬಹಳ ವಿಶೇಷವಾದಂತ ನಮ್ಮ ಜಾನಪದ ಕಲಾವಿದ, ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆ ಮೇಲೆ ಬರಮಾಡ್ಕೊಂಡು ಹೇಳ್ತಾ, ಹಲವಾರು ಗೀತೆಗಳನ್ನ ಹಾಡಿ ಕನ್ನಡಿಗರ, ನಮ್ಮ ಕರ್ನಾಟಕದ ಜನತೆಯ ಮನಸ್ಸನ್ನ ಗೆದ್ದಂತ ನಮ್ಮ ಪರಸು ಕೋಲೂರವರಿಗೆ ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆ ಮೇಲೆ ಬರಮಾಡ್ಕೊಂಡು ಹೇಳ್ತಾ, ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರವಣ್ ಕುಮಾರ್ ಹಾಗೂ ಜೊತೆಗೆ ಸ್ನೇಹಿತರು ಕೂಡ ಆಗಮಿಸಿದ್ದಾರೆ. ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇವತ್ತು ದಿವಸ. ನಿಮ್ಮೆಲ್ಲರ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ಅವರು ಜಾನಪದ ಗೀತೆಗಳನ್ನ ಹಾಡಲು ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ಚಪ್ಪಾಳೆ ಶಾಂತ ರೀತಿಯಿಂದ ಕಾರ್ಯಕ್ರಮನ ವೀಕ್ಷಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ, ಬನ್ನಿ, ಒಂದು ಜವಾರಿ ಜಾನಪದ ಗೀತೆ ಸ್ವರಚಿಸಿ ಹಾಡಿದಂತ ಹಾಡು ನಮ್ಮ ನಿಮ್ಮೆಲ್ಲರ ಪ್ರೀತಿಯ PK boss. Okay, ಇದು ಕನ್ನಡಿಗರ ಅಭಿಮಾನ, ಕನ್ನಡಿಗರ ಪ್ರೀತಿ ಸದಾ ಹೀಗೆ ಅವ್ರ ಮೇಲೆ ಅಂತ ಹೇಳ್ತಾ.
ಹಲೋ. ಬಳ್ಳಿಗೇರಿ ಗ್ರಾಮದ ಸಮಸ್ತ ಜನತೆಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ.